Darshan ಅವರ ಆ ಪರಪ್ಪ ಅಗ್ರಹಾರದಲ್ಲಿ ಇದ್ದಾಗನ ಇಂಥ ಒಂದು ವ್ಯವಸ್ಥೆ ನಡೆದೈತೆ ಅಂದ್ರೆ ಇನ್ನು ಸಣ್ಣ ಜೈಲು, ಯಾಕಂದ್ರೆ ಜನಸಂಖ್ಯೆ ಇರ್ತಕ್ಕಂಥ ಸಣ್ಣ ಜೈಲು, ಯಾಕಂದ್ರೆ ಹೆಬಿಚುವಲ್ ಇರ್ಬೋದು, ಪ್ರತಿಯೊಬ್ಬರು ಸಿಗ್ಲಿ ಬಸ್ಸನ್ನಂಥ ಬುದ್ಧಿವಂತರು, ಕ್ರಿಮಿನಲ್ಗಳು, ನೆಟೋರಿಸ್ಟ್ಗಳು, ನಕ್ಸಲ್ಗಳು, ಪ್ರತಿಯೊಂದು ಹ್ಯಾಬಿಚುವಲ್ಗಳು ಅಲ್ಲಿ ಇರ್ತಾರೆ. ದರ್ಶನ್ ಅವರಿಗೆ ಒಂದು ನ್ಯಾಯ ಸಿಗಬೇಕಂದ್ರೆ ಅವ್ರ ಹೆಂಡತಿ, ಮಕ್ಕಳು ಮತ್ತು ವಕೀಲರು ಆ ಒಂದು ವ್ಯವಸ್ಥೆಯನ್ನು ಮುಂದಿಟ್ಕೊಂಡು ತಿಹಾರ್ ಜೈಲಲ್ಲಿ ಅವ್ರನ್ನ ಸೇಫ್ ಆಗಿಟ್ಟು ಆ ಪ್ರಕರಣ ಅತಿ ಶೀಘ್ರದಲ್ಲಿ 11 ತಿಂಗಳದೊಳಗೆ ಈ ಒಂದು ಕೇಸಿನ ತೀರ್ಪು ನ್ಯಾಯಾಂಗದಿಂದ ಹೊರಬಿತ್ತಂದ್ರೆ ಅವನಿಗೆ ಮುಂದೆ ಅಪರಾಧಿ ಆದರೆ ಶಿಕ್ಷೆ ಅನುಭವಿಸ್ತಾನೆ ಸ್ವತಂತ್ರವಾಗಿ, ನಿರಪರಾಧಿ ಆದರೆ ಇವತ್ತು ಅವನಿಗೆ ಆದಂಥ ನೋವುಗಳನ್ನ ಮಾನವ ಹಕ್ಕು ಆಯೋಗದಿಂದ ಪಡ್ಕೊಂತಾನೆ. ಅಂತ CC camera ಅಳವಡಿಸ್ರಿ, ಯಾವುದೇ ಅಳವಡಿಸ್ರಿ. ಇವತ್ತು ಪಾರ್ವಾಳ ಕಡೆಯಿಂದ ಗಾಂಜಾ ತರಿಸಿ ಸೇದಿದಂಥ ದಾಖಲೆ ಬರೆದಂಥ ಬಸ್ಸೇ ಇದ್ದೇನೆ. ಅದಕ್ಕೋಸ್ಕರ ನನ್ನ ಆ ಜೈಲು ಇತಿಹಾಸನ ತಿಳ್ಕೊಬೇಕಾದ್ರೆ ಎಳೆ ಎಳೆಯಾಗಿ ಬಿಚ್ಚಿ ಹೇಳಿದ್ರೆ ಎಲ್ಲ ಅಪರಾಧಿ ಕರ್ನಾಟಕ ಜೈಲಾಗತಿ, ಜೈಲು ಕರ್ನಾಟಕ ಆಕತಿ. Hate the crime but not the criminal. ಇವತ್ತು ಅಮಾಯಕ ಪೊಲೀಸರನ್ನ ಸಸ್ಪೆಂಡ್ ಮಾಡಿದ್ರಲ್ಲ, DIG ಮಾಡ್ರಿ, IG ಮಾಡ್ರಿ, ಜೈಲ್ ಅಧೀಕ್ಷಕರನ್ನ ಮಾಡ್ರಿ, ಅವ್ರ ಮುಖಾಂತರದಿಂದ, ಅವರ ಬೆಂಬಲದಿಂದ, ರಾಜಕೀಯರ ಬೆಂಬಲದಿಂದ ಇವತ್ತು ಒಬ್ಬೊಬ್ಬ ರೌಡಿಗೂ 10-10 ಮಂದಿ ಶಾಸಕರು ಬೆಂಬಲ ಕೊಡ್ತಾರೆ. ಇದಕ್ಕೇನಂತೀರಿ? ಜೈಲ್ ರೌಡಿನ ಬೇರೆ, ರಿಯಲ್ ರೌಡಿನ ರಾಜಕಾರಣಿಗಳು. ಅದಕ್ಕೋಸ್ಕರ ಬಾ ಇವತ್ತು hate the crime but not the criminal. ಅಪರಾಧಗಳ ಅಪರಾಧವನ್ನು ದ್ವೇಷಿಸಿ, ಅಪರಾಧಿಯನ್ನು ದ್ವೇಷಿಸುವುದರಲ್ಲಿ ಹಕ್ಕೆ ಯಾವುದು ಇದೆಯಲ್ಲ. 1988ರಿಂದ ನಾ ಕಂಡ ಜೈಲುಗಳಂದ್ರೆ ಧಾರವಾಡ, ಬೆಳಗಾಮು, Ballari, ಆಮೇಲೆ ಬೆಂಗಳೂರು, ಗಾಂಧಿನಗರ, ಪರಪ್ಪ ಅಗ್ರಹಾರ, ಮೈಸೂರು, ಆಮೇಲೆ ಬಿಜಾಪುರ, ಗುಲ್ಬರ್ಗ ಎಲ್ಲ ಜೈಲು ನೋಡಿದ್ದೀನಿ. ಆದ್ರೆ ಅತಿ ಹೆಚ್ಚು ನನ್ನ ಸರ್ವಿಸ್ ಇರೋದ ಹ್ಯಾಬಿಚುವಲ್ Ballari ಜೈಲು, ಅದಕ್ಕಿಂತ ಅತಿ ಹೆಚ್ಚು ಹಿಂಡಲಗಾ ಜೈಲು, ಅದಕ್ಕಿಂತ ಹೆಚ್ಚು ನನ್ನ ಜಿಲ್ಲಾ ಜೈಲು ಅಂದ್ರೆ ಧಾರವಾಡ ಸೆಂಟ್ರಲ್ ಜೈಲು. ಹಾಗೆ ಎಂತಿಂಥ ರೌಡಿಗಳು ಈ ಸಿಗ್ಲಿ ಬಸ್ಸಿನ ಜೊತೆಲಿ ಇದ್ದಂಥವ್ರು ಅದಾರ, ಅವ್ರ ಇತಿಹಾಸನ ತಿಳ್ಕೊಂಡಿದ್ದೀನಿ. ಪ್ರತಿ ಒಂದು 511 ಕ್ರಿಮಿನಲ್, 158 ಸಿವಿಲ್ ಆಡೋ ಮಕ್ಕಳಿಗೂ ಅಚ್ಚ ಕನ್ನಡದಲ್ಲಿ ನನ್ನ ಕರ್ನಾಟಕದ ಕನ್ನಡಿಗರು ಅಷ್ಟೇ ಅಲ್ಲ, ಭಾರತೀಯರಿಗೂ ತಲೆಯಲ್ಲಿಟ್ಟರೆ ನಿಜವಾಗಿ ಕಾನೂನು ಚಿಕ್ಕದಾಗ್ತೈತಿ, ಜೈಲು ಚಿಕ್ಕದಾಗ್ತೈತಿ. ಇಂಥ ದರ್ಶನ್ ಅವರು ಅರ್ಥ ಮಾಡಿಕೊಂಡು ಒಳ್ಳೆ ಜೀವನ ಮಾಡಲಿ ಅನ್ನೋದೇ ನನ್ನ ಆಸೆ. ದರ್ಶನ್ ಅವರಿಗೆ ಶಿಕ್ಷೆ ಕೊಡಿಸ್ಬೇಕನ್ನೋದು ಉದ್ದೇಶ ಯಾರ್ದಿಲ್ಲ. ಬುದ್ಧಿ ಬರಲಿಲ್ಲ ಅನ್ನೋದಕ್ಕಿಂತ ಇವತ್ತು ಸಿಗ್ಲಿ Bosya, ಕನ್ಯಾ ಶಿವರಾಮ, ಅಂಗುಲಿಮಾಲ, ರಾಬಿನ್ ಹುಡ್, ಸಿಂಧೂರ್ ಲಕ್ಷ್ಮಣ, ಈ ಸಿಗ್ಲಿ ಬಸ್ಸನಂಥವ್ರ ನೋಡಿ ತಿಳ್ಕೊಂಡ್ರೆ ನಿಜವಾಗಿ ಮತ್ತೆ ಹೊರಗೆ ಬಂದು ಹೀರೋ ಆಗ್ಬೋದು. ಇಲ್ಲ ಅಂದ್ರೆ ದರ್ಶನ್ ಆ ಜೈಲ್ ರೌಡಿ ಆಗುತ್ತಾನೆ ಹೊರತು ಮುಂದೆ ಅವನು ಕಚಡ ರೌಡಿ ಆಗ್ತಾನೆ. ಅದನ್ನು ಬಿಟ್ಟರೆ ನಾನು ಏನು ಹೇಳೋಕ್ಕಾಗಲ್ಲ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ, ಜೈ ಶ್ರೀರಾಮ್, ಜೈ ಭೀಮ್, ಜೈ ಸಂಗೊಳ್ಳಿ ರಾಯಣ್ಣ.